ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಒಕ್ಕಲಿಗರ ಪರವಾಗಿ ಲಕ್ಷ್ಮಣ್ ಅನ್ನುವಂಥವರ ವ್ಯಕ್ತಿನ ಒಂದು ಪಕ್ಷದಿಂದ ನಿಲ್ಲಿಸಿದ್ದಾರೆ. ಅದಕ್ಕೆ ಯಾರ್ಯಾರು ಎಲ್ಲೆಲ್ಲಿಯವರು ಎಷ್ಟೋ ಜನ ಲಕ್ಷ್ಮಣ್ ಅವರು ಒಕ್ಕಲಿಗರೇ ಅಲ್ಲ, ಅವರು ನಿಜವಾದ ಒಕ್ಕಲಿಗರಲ್ಲ ಅಂತ ಇದೇ ನಿಮ್ಮ ಮಾಧ್ಯಮದ ಮುಖಾಂತರ ನಮಗೆ ವಿಷಯ ಗೊತ್ತಾಗ್ತದೆ. ಆದರೆ ಇದಕ್ಕೆ ನಾನು ಒಂದು ಹೇಳೋದಕ್ಕೆ ಏನ್ ಬಯಸ್ತೀನಿ ಅಂತ ಅಂದ್ರೆ, ಅವರು ನಿಜವಾದ ಒಕ್ಕಲಿಗರೇ. ಜೊತೆಯಲ್ಲಿ 1992ನೇ ಇಸ್ವಿನಲ್ಲಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದಲೇ ಅವರು ಚುನಾವಣೆ ಕಂಟೆಸ್ಟ್ ಮಾಡಿ ಅವರು ಸೋತಿದ್ದಂತಹ ವ್ಯಕ್ತಿ. ಅಂದಮೇಲೆ ಅವರು ನಮ್ಮ ಒಕ್ಕಲಿಗರಾಗಲಿಕ್ಕೆ ಯಾವುದೇ ರೀತಿಯ ಇದಿಲ್ಲ. ಬಟ್ ಅವ್ರು ನಿಜವಾದ ಒಕ್ಕಲಿಗರು ಅನ್ನೋದನ್ನ ನಾನು ನಿಮ್ಮೆಲ್ಲರ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದಕ್ಕೆ ನಾನು ಬಯಸ್ತೀನಿ. ಜೊತೆಯಲ್ಲಿ ಇದೇ 10 ವರ್ಷದಿಂದಲೂ ಸಹ ನಮ್ಮ ಮಾನ್ಯ ಒಕ್ಕಲಿಗ ಲೀಡರ್ ಆದ, ನಮ್ಮ ಜನಾಂಗದ ನಾಯಕರಾದ, ಜೊತೆಯಲ್ಲಿ 10 ವರ್ಷದಿಂದ ನಮ್ಮ ಲೋಕಸಭಾ ಸಂಸದರಾದ ಪ್ರತಾಪ್ ಸಿಂಹ ಅವರು 10 ವರ್ಷದಿಂದಲೂ ಸಹ ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಕಾರ್ಯವನ್ನ ಮಾಡಿಕೊಂಡು ಮೈಸೂರಿನ ಅಭಿವೃದ್ಧಿಗೆ, ಮೈಸೂರಿನ ಏಳಿಗೆಗೆ ಅವರದೇ ಆದಂತಹ ಕೆಲಸ ಕಾರ್ಯನ ಮಾಡಿ ಒಂದು ಒಳ್ಳೆಯ ಹೆಸರನ್ನ ಮಾಡಿದಂತಹ ವ್ಯಕ್ತಿ. ಅವರು ಒಕ್ಕಲಿಗರು ಅನ್ನೋ ಒಂದೇ ಒಂದು ಮಾತಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಟಿಕೆಟ್ ಕೊಡದೆ ಟಿಕೆಟ್ನ ತಪ್ಪಿಸಿದ್ದಾರೆ. ಅಲ್ಲಿಗೆ ಅವರು ಒಕ್ಕಲಿಗರನ್ನ ತುಳಿಯುವಂತ ಸಂದರ್ಭ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ. ನಾನು ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಅಂದ್ರೆ, ಇವಾಗ ಅವ್ರು ಒಕ್ಕಲಿಗರು ಅನ್ನೋ ಒಂದು ಭಾವನೆಯಿಂದ ಇವತ್ತು ಅವರು 2 ಬಾರಿ ಗೆದ್ದಿರುವಂತವ್ರನ್ನ ಈ ಬಾರಿ ಕೊಟ್ಟಿದ್ದಿದ್ರೆ ಅವರು ಇನ್ನೂ 1 ಲಕ್ಷ 2 ಲಕ್ಷ ಲೀಡಲ್ಲಿ ಅವರು ಗೆಲ್ತಾರೆ ಅನ್ನೋ ಒಂದು ಮನೋಭಾವನೆ ಎಲ್ಲರಲ್ಲೂ ಇತ್ತು. ಇದೇ ಅವರು 2 ಬಾರಿ ಪ್ರತಾಪ್ ಸಿಂಹ ಅವರು ಲೋಕಸಭಾ ಇದರಲ್ಲಿ ನಮ್ಮ ಒಕ್ಕಲಿಗ ಕ್ಯಾಂಡಿಡೇಟ್ ಆದಾಗ ಇಡೀ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ಎಲ್ಲಾ ನಿರ್ದೇಶಕರುಗಳು ಅವರ ಪರವಾಗಿ ನಿಂತು ನಮ್ಮ ಒಕ್ಕಲಿಗ ಅನ್ನೋ ಒಂದು ಕಾರಣಾಂತರದಿಂದ 2 ಬಾರಿಯಿಂದಲೂ ಅವ್ರನ್ನ ಗೆಲ್ಲಿಸ್ಕೊಂಡು ಕರ್ಕೊಂಡು ಬಂದಿದ್ದೀವಿ. ಆದ್ರೆ ಈ ಬಾರಿ ಅವ್ರಿಗೆ ಟಿಕೆಟ್ ಕೊಡದೇ ಇರೋದು ಖಂಡನೀಯ. ಜೊತೆಯಲ್ಲಿ ಈ ಬಾರಿ ಒಕ್ಕಲಿಗ ಅನ್ನೋ ಕಾರಣಾಂತರದಿಂದ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಲಕ್ಷ್ಮಣ್ ಅನ್ನುವಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮೊನ್ನೆ 16ನೇ ತಾರೀಕು ನಡೆದಂತಹ ಒಂದು ಮೀಟಿಂಗ್ ಅಲ್ಲೂ ಸಹ ಎಲ್ಲರೂ ಬಹುಮತದಿಂದ ಅವರಿಗೆ ಬೆಂಬಲವನ್ನು ಸೂಚಿಸಿ ಪ್ರತಾಪ್ ಸಿಂಹ ಅವರು ಹೇಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಿದೋ ಅದೇ ರೀತಿಯ ಲಕ್ಷ್ಮಣ್ ಅವ್ರಿಗೂ ಮಾಡಬೇಕು ಅಂತ ನಮ್ಮ ಒಂದು ಸಂಘದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ನಿರ್ಣಯ ಕೈಗೊಂಡಿದ್ದೀವಿ. ಆದ್ರಿಂದ ನಾನು ಕೇಳ್ಕೊಳ್ತಾ ಇರೋದು ಒಂದೇನೆ, ನಮ್ಮ ಇಡೀ ಮೈಸೂರು ಲೋಕಸಭಾ ಎಲ್ಲೆಲ್ಲಿ ನಮ್ಮ ಒಕ್ಕಲಿಗ ಜನಾಂಗದ ವ್ಯಾಪ್ತಿಗೆ ಎಲ್ಲೆಲ್ಲಿ ಬರುತ್ತೆ ಅವರೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ನಮ್ಮ ಜನಾಂಗದ ನಾಯಕನಾಗಿ ಇವತ್ತು ಆರ್ ಲಕ್ಷ್ಮಣ್ ಅವ್ರನ್ನ ನಿಲ್ಲಿಸಿದ್ದಾರೆ. ಅವರಿಗೆ ಎಲ್ಲರೂ ಕೈಗೂಡಿಸಿ ಬೆಂಬಲಿಸಿ ಅವರನ್ನ ಗೆಲ್ಲಿಸಿ ಅವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತೇನೆ. Thank you.
ತುರ್ತು ಸಭೆ ಕರೆದಿ
ಅಲ್ಲಲ್ಲ, ಯಾಕೆಂದ್ರೆ ಈಗ
ಇಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಸಪೋರ್ಟ್ ಮಾಡಕ್ ಬಂದಿಲ್ಲ, ನಾವಿಲ್ಲಿ ಮಾಡಕ್ ಬಂದಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ಕೇಳಿಸ್ಕೊಳ್ಳಿ
ನಾವು ಬಂದಿರೋದು ನಮ್ಮ ಜನಾಂಗದ ವ್ಯಕ್ತಿಗೆ ಸಪೋರ್ಟ್ ಮಾಡಕ್ಕೆ ಅಂತ ಬಂದಿರೋದು.
ಕೇಳಿಸ್ಕೊಳ್ಳಿ ನಿಮ್ಮನ್ನ.
ಖಂಡಿತ.
ತಪ್ಪು, ಯಾಕೆಂದ್ರೆ ಅವರು ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದಲೇ ಅವರು ಚುನಾವಣೆ ಕಂಟೆಸ್ಟ್ ಮಾಡಿ ಸೋತಿದ್ದಾರೆ.
ಅಲ್ಲಲ್ಲ, ಅಲ್ಲಿಗೆಲ್ಲ
ಅದು ತಪ್ಪು ಮಾಹಿತಿ ಅಂತ ನಮ್ಮ ಅನಿಸಿಕೆ.
ಇದು
ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ.
ನಾವು ಕೇಳೋದು ಅಲ್ಲ, ನಾವು ಕೇಳೋದೇನು ಅಂತ ಅಂದ್ರೆ ನಮ್ಮ ಒಕ್ಕಲಿಗರಿಗೆ ಬಿಜೆಪಿ ಟಿಕೆಟ್ ತಪ್ಪಿಸಿರೋದ್ರಿಂದ, ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರೋದ್ರಿಂದ ನಾವು ಒಕ್ಕಲಿಗ ಅನ್ನೋ ಒಂದು ರೀತಿಯಲ್ಲಿ ಅವ್ರಿಗೆ ಬೆಂಬಲಿಸ್ತೀವಿ, ಪಕ್ಷಾತೀತವಾಗಿ ಅವ್ರ ಪರವಾಗಿ ನಿಂತ್ಕೋತೀವಿ ಅಂತ ನಾವು ಈ ಮುಖಾಂತರ ಹೇಳ್ತೀವಿ.
ನೀವು ಯಾವತ್ತು
ನಾವು ಖಂಡಿಸಿದೀವಿ. ಜೊತೆನಲ್ಲಿ ಹಿನ್ಕಲ್ ರಿಂಗ್ ರೋಡ್ ಜಂಕ್ಷನ್ ಅಲ್ಲಿ ಸ್ಟ್ರೈಕ್ ಮಾಡಿದ್ದೀವಿ.
ಇಳಕಲ್ ರಿಂಗ್ ರೋಡ್ ಜಂಕ್ಷನ್ ಅಲ್ಲಿ ಮಾಡಿದ್ ನೀವಲ್ಲ, ಇಳಕಲ್ ರಿಂಗ್ ರೋಡ್ ಜಂಕ್ಷನ್ ಮಾಡಿದ ಒಕ್ಕಲಿಗರ ಸಂಘದವರಲ್ಲ.
ಒಕ್ಕಲಿಗರು ಎಲ್ಲಾರು ಮಾಡಿದ್ದಾರೆ, ಅದರಲ್ಲಿ ನಾವು ಅದಕ್ಕೆ ಭಾಗವಹಿಸಿದ್ದೀವಿ.
ಸರ್, ಒಕ್ಕಲಿಗರ ಸಂಘ
ಅವತ್ತು ಎಲ್ಲರೂ ಭಾಗವಹಿಸಿದ್ದೀವಿ.
ಅಲ್ಲ, ಪ್ರೆಸ್ ಮೀಟೇ ಮಾಡಿಲ್ಲಲ್ಲ ನಾವು.
ಇನ್ನೂ ಟಿಕೆಟ್ ತಪ್ಪಿರ್ಲಿಲ್ಲ, ಬರೀ ಊಹಾಪೋಹಗಳಲ್ಲೇ ಕಾಲ ಕಳೀತಾ ಇದ್ರು.
ಆಯ್ತು,
ಆ ಉದ್ದೇಶದಿಂದ ನಾವು ಹಿನ್ಕಲ್ ಜಂಕ್ಷನ್ ಅಲ್ಲಿ ನಾವು ಅದು ಸ್ಟ್ರೈಕ್ ಮಾಡಿ ಅದಕ್ಕೆ ನಾವು ಭಾಗವಹಿಸಿದ್ದೀವಿ.
Don't claim.
ನಾವು ಮಾತಾಡ್ತಾ ಇಲ್ಲ ಒಕ್ಕಲಿಗ ಈ ಬಿಜೆಪಿಯಿಂದ
ನೀವು ಲಕ್ಷ್ಮಣ ಅಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಕಣ್ರಿ.
ನಮ್ಮ ಒಕ್ಕಲಿಗ ಸರ್ ಅವರು.
ಕೊಟ್ಟಿಲ್ವಲ್ಲ, ಟಿಕೆಟ್ ಕೊಟ್ಟಿಲ್ವಲ್ಲ ಅಣ್ಣ. ಆದ್ರೆ ಅವರು ಘಟನೆ ಆಯ್ತು, ನಾವೇ ಬಂದು ಇಲ್ಲಿ ಖುದ್ದಾಗಿ ಪ್ರೆಸ್ ಮೀಟ್ ಮಾಡಿಲ್ವಲ್ಲ, ಮೊನ್ನೆ ಬಂದು ಬೆಂಬಲ ಕೇಳಿರ್ಲಿಲ್ಲ ಅಣ್ಣ.
2019 2019 ಪ್ರತಾಪ್ 2000 ಹಾ
ಹಾಗಾಗಿ ನಾವು ಇವತ್ತಿನ ದಿವಸ ನಾವೀಗ ದಿನೇ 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 ನಾವು ಮಾಡ್ಲಿಲ್ಲ ಅಂತ ಅಂದ್ರೆ ಒಕ್ಕಲಿಗರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆ. ಆ ಉದ್ದೇಶದಿಂದ ನಾವು ಈ ಪ್ರೆಸ್ ಮೀಟ್ ಮಾಡಲೇಬೇಕು, ಇದನ್ನ ನಾವು ಎಚ್ಚರಿಕೆ ಕೊಡ್ಲೇಬೇಕು, ಇನ್ ಮುಂದೆ ಒಕ್ಕಲಿಗ ಏನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರಣಾಂತರದಿಂದಲೇ ನಾವು ಈ ಪ್ರೆಸ್ ಮೀಟ್ ಮಾಡಕ್ ಬಂದಿದ್ದೀವಿ.
ಅಲ್ಲಲ್ಲ,
ಬಂದು ನಮ್ಮ ಸಂಘನ ಸಂಪರ್ಕ ಮಾಡಿರಲಿಲ್ಲ. ಆದ್ರೂ ಕೂಡ ನಾವು ಪ್ರತಾಪ್ ಸಿಂಹ ಅವ್ರಿಗೆ ಸಹಾಯ ಮಾಡಿ ಓಟ್ ಹಾಕಿ ಗೆಲ್ಸಿದೀವಿ. ಮತ್ತೆ ಈಗ ಲಕ್ಷ್ಮಣ್ ಅವ್ರನ್ನ ಒಕ್ಕಲಿಗನೇ ಅಲ್ಲ ಅಂತಿದ್ದ ತಕ್ಷಣ ನಮ್ಮ ಸಂಘಕ್ಕೆ ಅವ್ರು ಬಂದು ಅವ್ರ ಬಗ್ಗೆ ನಮ್ಮ ಮಾಹಿತಿಗಳನ್ನೆಲ್ಲ ತಗೊಂಡು ನಾವು ಲಕ್ಷ್ಮಣ್ ಅವ್ರ ಪರವಾಗಿ ನಾವು ಇದು ಮಾಡ್ತಿದ್ದೇವೆ ಹೊರತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಥವಾ ಇನ್ನೊಂದು ಪಕ್ಷದ ಪರವಾಗಿ ನಾವು ಮಾಡ್ಲಿಕ್ಕೆ ಬಂದಿಲ್ಲ, ಅಥವಾ ಯಾವ ಪಕ್ಷನೂ ವಿರೋಧ ಮಾಡಕ್ ಬಂದಿಲ್ಲ. ನಾವು ಜನಾಂಗದ ನಾಯಕ ಒಬ್ಬ ನಮ್ಮ ಜನ ನ್ಯಾಷನಲ್ ಪಾರ್ಟಿಯಿಂದ ಇವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಅಲ್ಲ, ಲಕ್ಷ್ಮಣ್ ಸರ್, ಈಗ
ಈಗ ನಮ್ಮಲ್ಲಿ ಯಾರು ಗೆಲ್ತಾರೆ ಅವ್ರಿಗೆ ತಾನೇ ಸಪೋರ್ಟ್ ಮಾಡಬೇಕು.
ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇಲ್ಲ ನಾವು. ನಮ್ಮಲ್ಲಿ ಯಾರು ಬಲವಾಗಿದ್ದಾರೆ, ಗೆಲ್ಲುವ ಅಭ್ಯರ್ಥಿನ ನಾವು ಇದು ಮಾಡ್ಬೇಕು ಅಂತೇಳಿ ಅವ್ರನ್ನ ಮಾಡ್ಬೇಕು ಅಂತ ನಮ್ಮ ಸಂಘದ ತೀರ್ಮಾನ ತಗೊಂಡು ಮಾಡ್ತಾ ಇರೋದು.
ನಿಮ್ಮ ಡೈರೆಕ್ಟರ್
ಯಾರು ಇದ್ದೀನಿ, ನಾವು ಪಕ್ಷದ ಪರವಾಗಿ ಬಂದಿಲ್ಲ ಇಲ್ಲಿ. ಇಲ್ಲಿ ಬಿಜೆಪಿ ಅವರವರೇ, ಕಾಂಗ್ರೆಸ್ ಅವರೇ, ಜೆಡಿಎಸ್ ಅವರವರೇ, ಎಲ್ಲರೂ ಅವರೇ. ಈ ಗೋರೆಗೌಡರು ಇವತ್ತು ಇವ್ರಿಗೆ ಪ್ರತಾಪ್ ಸಿಂಹ ಕೊಟ್ಟು ಲಕ್ಷ್ಮಣ್ ಅವ್ರಿಗೆ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ರೆ ನಾವು ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಅಗೇನ್ ಜೆಡಿಎಸ್.
ಇಬ್ಬರಲ್ಲಿ ಯಾರು ಗೆದ್ದಿದ್ರು ನಮ್ಮವರೇ. ಈಗ ನಮ್ ಪ್ರತಾಪ್ ಸಿಂಹ ಅವ್ರಿಗೆ ನಮ್ಮ ಜನಾಂಗದ ಒಬ್ಬ ಕ್ಯಾಂಡಿಡೇಟ್ಗೆ ಅನ್ಯಾಯ ಆಗಿ ಅಂತಂದ್ರೆ ಬೇರೆ ರಾಷ್ಟ್ರೀಯ ಪಕ್ಷ ಇನ್ನೊಬ್ಬ ನಮ್ಮ ನಾಯಕನಿಗೆ ಟಿಕೆಟ್ ಕೊಟ್ಟಾಗ ನಾವು ಬೆಂಬಲಿಸಬೇಕಾಗಿತ್ತು, ನಮ್ಮ ಕರ್ತವ್ಯ ಕೂಡ ಅದು.
ಅಲ್ಲಿಗೆ
ನಾವು ಆ ಥರ ಜಾತಿ ಅಲ್ಲ ಅಲ್ಲ, ನಮ್ಮ ಜನಾಂಗನೇ ತುಳಿಯಕ್ ಬಂದಾಗ ನಮ್ಮನ್ನ ನಾವು ಉಳಿಸ್ಕೋಬೇಕಲ್ಲ, ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ.
ಅಲ್ಲಿಗೆ ಯಜಮಾನ್
ಪಕ್ಷಕ್ಕೂ ಅಷ್ಟೇ, ನಮ್ಮ ಒಕ್ಕಲಿಗರನ್ನ ಯಾರು ತುಳಿತಾರೆ ನಾವ್ ಎದ್ದು ನಿಂತ್ಕೋತೀವಿ.
ಅಂತ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಒಕ್ಕಲಿಗರ ಹಿತವನ್ನ ಕಾಯುವ ದೃಷ್ಟಿಯಿಂದ ನಾವು ಇವತ್ತು ಸಭೆಯನ್ನು ಕರೆದಿದ್ದೇವೆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ಒಕ್ಕಲಿಗರಲ್ಲಿ ಯಾರಿಗೆ ತೊಂದರೆ ಬಂದರೂ ಸಹ ಅವರ ಬೆಂಬಲಕ್ಕೆ ನಿಲ್ಲುವಂತಹ ನಾವು ಒಕ್ಕಲಿಗರ ಸಂಘ. ನಾವು ಆ ಬಾರಿಯೂ ಸಹ ಪ್ರತಾಪ್ ಸಿಂಹ ಅವರು ಆರೋಳಿಗೆ ಗಲಾಟೆ ಆದ ದಿನದಂದು ನಾವು ಇದೇ ಪತ್ರಿಕಾ ಬಳಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ವಿರೋಧವನ್ನು ಮಾಡಿದ್ದೇವೆ, ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಇವತ್ತು ನಾವು ಕರೆದಿರ್ತಕ್ಕಂಥ ದೃಷ್ಟಿ ಲಕ್ಷ್ಮಣ್ ಅವ್ರನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ರಲ್ಲ, ಆ ಒಂದೇ ಒಂದು ಕಾರಣಕ್ಕೆ ನಾವು ಅವನು ಒಕ್ಕಲಿಗ, ಅವನು 92ರಲ್ಲಿ ನಮ್ಮ ಒಕ್ಕಲಿಗರ ಒಂದು ಸಂಘಕ್ಕೆ ಚುನಾವಣೆಯಲ್ಲಿ ನಿಂತು ಅವರು ಸೋತಿದ್ದಾರೆ ಅನ್ನುವನ್ನ ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದನ್ನು ನಿಮ್ಮ ಮುಂದೆ ಮಂಡಿಸಿದ್ದೇವೆ. ನಾವು ಇಬ್ರು ಒಕ್ಕಲಿಗರಾಗಿದ್ರೆ, ಇಬ್ರು ಒಕ್ಕಲಿಗ ಕ್ಯಾಂಡಿಡೇಟ್ ಆಗಿದ್ರೆ ನಾವು ಈ ಪತ್ರಿಕಾಗೋಷ್ಠಿಗೆಲ್ಲ ಕರೀತಿರ್ಲಿಲ್ಲ. ನಾವು
ನನ್ನ ಪ್ರಶ್ನೆ ಇಬ್ರು ಒಕ್ಕಲಿಗರಿರ್ಲಿಲ್ಲ
ಸರ್, ಈಗ ನಾವು ಈಗ ಅದಕ್ಕಿಂತ ಮುಂಚೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪು ದೃಷ್ಟಿ ಇಟ್ಕೊಂಡು ನಾವು ಒಕ್ಕಲಿಗರೆಲ್ಲ ಸೇರಿ ಅವತ್ತಿನ್ನು ಮುಂದೆ ಟಿಕೆಟ್ ಸಿಗ್ಬೋದು ಅಂತೇಳಿ ಸಂಘದಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಕರೀಲಿಲ್ಲ.
ಸರ್. ನೀವು ಅಧ್ಯಕ್ಷ
ಅವತ್ತು ನಾವೆಲ್ಲ ಕೈ ಜೋಡಿಸಿ ಎಲ್ಲರೂ ಸಹ ಪ್ರತಾಪ್ ಸಿಂಹ ಅವರಿಗೆ ಸಹಾಯ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ಸಹ ಜೊತೆ ಸೇರಿದ್ದು ನಾವು ಅವತ್ತು. ಆ ದೃಷ್ಟಿ ಇಟ್ಕೊಂಡು ಇವತ್ತು ಎರಡು ಜಿಲ್ಲೆಯವರು.
ಇಲ್ಲ ಇದೆ, ಆ ವಿಷಯಕ್ಕೆ ನಮ್ಮ ಬೆಂಬಲ ಇದೆ.
ಮತ್ತೆ ಹೆಂಗ್ ಸ್ಟ್ಯಾಂಡ್ ತಗೊಳ್ಳೋದು?
ನಾವು ಬರೀ ಒಕ್ಕಲಿಗರ ಪರವಾಗಿ ಬಂದಿದ್ದೀವಿ ಇವತ್ತು. ನಾವು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಬರೀ ಒಕ್ಕಲಿಗರ ಪರವಾಗಿ ಬಂದಿದ್ದೀವಿ. ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ನಾವು ಡಿ ಕೆ ಶಿವಕುಮಾರ್ನ ಅವತ್ತೊಂದು ದಿವಸದಲ್ಲೇ ಅವರು ಯಾವತ್ತು ಜೈಲಿಗೆ ಕರ್ಕೊಂಡು ಹೋದ್ರು, ಅವತ್ತೊಂದು ದಿವಸನೂ ಬಂದು ನಾವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಸಾವಿರಾರು ಜನನ ನಾವು ರೋಡಲ್ಲಿ ಕರ್ಕೊಂಡು ಹೋಗಿ ಸ್ಟ್ರೈಕ್ ಮಾಡಿದ್ದೀವಿ. ಅದಾದ ನಂತರ ಸದಾನಂದ ಗೌಡರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದಾಗಲೂ ಸಹ ನಾವು ಇಲ್ಲೇ ಬಂದು ಪ್ರೆಸ್ ಮೀಟ್ ಮಾಡಿ ನಾವು ಖಂಡಿಸಿದ್ದೀವಿ. ಕುಮಾರಸ್ವಾಮಿ ಅವರು ಇಳಿಸಿದಾಗಲೂ ಸಹ ನಾವು ಬಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಾವೆಲ್ಲಾ ವಿಷಯದಲ್ಲೂ ಬರೀ ನಾವು ಒಕ್ಕಲಿಗರ ಪರವಾಗಿದ್ದೀವಿ.
ಪ್ರತಾಪ್ ಸಿಂಹ ಯಾಕೆ ಮಾಡಲಿಲ್ಲ? ಪ್ರತಾಪ್ ಸಿಂಹ ಯಾಕೆ ಮಾಡಲಿಲ್ಲ? ಪ್ರತಾಪ್ ಸಿಂಹ ಯಾಕೆ ಮಾಡಲಿಲ್ಲ?
ಪ್ರತಾಪ್ ಸಿಂಹ ಏನ್ ಕೇಳಿಲ್ಲ ನಾವು.
ಪ್ರತಾಪ್ ಸಿಂಹ ಅವರು ನಮ್ಮನ್ನ ಬಂದು ಏನ್ ಕೇಳಲಿಲ್ಲ, ನಾವು ಅದ್ರ ಬಗ್ಗೆ ನಾವು ಇದು ಮಾಡ್ತಿಲ್ಲ.
ಕುಮಾರಸ್ವಾಮಿ ಕೇಳಿದ್ರು, ಡಿ.ಕೆ.
ಬಟ್ ಆದ್ರೂ ನಾವು ಅವ್ರ ಪರ ಯಾವಾಗ್ಲೂ ಇದ್ದೀವಿ.
ಶಿವಕುಮಾರ್ ಕೇಳಿದ್ರು.
ಈಗ ಅವರು ಒಬ್ಬರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿರುವಂತ ವ್ಯಕ್ತಿ, ಅಂತ್ಯವರನ್ನ ಇಳಿಸಿರುವಾಗ ನಾವು ಒಕ್ಕಲಿಗರನ್ನ ಕುಂತ್ಕೊಂಡ್ರೆ ಇನ್ನು ಅದಾಗೋದಿಲ್ಲ.
ಈಗ ಪ್ರತಾಪ್ ಸಿಂಹ ಒಕ್ಕಲಿಗರ ಕಣ್ರಿ, ಪ್ರತಾಪ್ ಸಿಂಹ ಒಕ್ಕಲಿಗ ಕಣ್ರಿ, ಪ್ರತಾಪ್ ಸಿಂಹ ಕ್ಷೇತ್ರ ಯಾಕೆ ಸ್ಪರ್ಧೆ ಮಾಡಲಿಲ್ಲ?
ಅವರು ಗೆಲ್ಸಿದೀವಲ್ಲ, ಅವ್ರು ನಾವು ಸಪೋರ್ಟ್ ಮಾಡಿ ಗೆಲ್ಸಿವಿ.
ಸರ್, ಈಗ ಪ್ರತಾಪ್ ಸಿಂಹ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂತ, ನನಗೆ ಟಿಕೆಟ್ ತಪ್ಪಿರೋದ್ರಿಂದ ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ನೀವು ಎಲ್ಲೇ ಸ್ಟ್ರೈಕ್ ಮಾಡೋದೇ ಆಗಲಿ ಏನೋ ಆಗಲಿ ಮಾಡೋದ್ ಬೇಡಿ ಅಂತ ಈಗ ಇತ್ತೀಚೆಗೆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಾದ್ಮೇಲೆ ನಾವೇನ್ ಮಾಡ್ತೀವಿ, ಯಾವುದೇ ವಿಷಯಕ್ಕೂ ಅವ್ರ ಅಪ್ಪಣೆ ಇಲ್ಲದೆ ನಾವೇನು ಮಾಡೋದ್ ಬೇಡ ಅಂತ ಈ ಟಿಕೆಟ್ ತಪ್ಪಾದ್ಮೇಲೆ ನಾವು ಇದು ಮಾಡೋದು. ಆದ್ರೂ ಏನ್ ಮಾಡೋದು, ನಾವು ಇಳಕಲ್ ಜಂಕ್ಷನ್ ಹತ್ರ ಹೋಗಿ ಏನ್ ಸ್ಟ್ರೈಕ್ ಮಾಡ್ಬೇಕು ಅಲ್ಲಿ ಮಾಡಿ ನಾವು ಅವ್ರ ಬೆಂಬಲ ಸೂಚಿಸ್ತೀವಿ.
ಇಂಕ ಟೆನ್ಷನ್ ಮಾಡಿದೀವಲ್ಲ, ತಪ್ಪು ಮಾಹಿತಿ ಕೊಡ್ಬೇಡಿ.
ಬೇರೆ ಕಡೆ ಮಾಡಿದ್ದಾರೆ ಎಲ್ಲ
ಮಾಡಿದೀವಲ್ಲ, ಇಂಕ ಜಂಕ್ಷನ್ ಮಾಡಿದ್ದು ಒಕ್ಕಲಿಗ ಸಂಘದವರಲ್ಲ. ಮಾಹಿತಿ ಕೊಡಬೇಡಿ, ಸುಳ್ಳು ಮಾಹಿತಿ ಕೊಡಬೇಡಿ.
ನಾವಿದ್ದಾನೆ
ಇಲ್ಲ ಸರ್, ನಾವು ಎಲ್ಲ ಭಾಗವಹಿಸಿದೀವಿ.
ನೀವಿರ್ಬೋದು,
ಎಲ್ಲ ಒಕ್ಕೂಟ.
ಬಿಜೆಪಿ ಅವ್ರನ್ನೇ ಕೇಳಿ, ಎಲ್ಲರನ್ನ ಕೇಳಿ, ಒಕ್ಕಲಿಗರು
ನೀವು ಭಾಗವಹಿಸೋದು ಬೇರೆ ಸರ್.
ನಮ್ಮ ಭಾಗವಹಿಸಿದೀವಿ.
ಅಂದ್ರೆ ಒಕ್ಕಲಿಗರು ಮಾಡಿ
ಕೂಟ ಸೇರ್ ಮಾಡಿದ್ದು ನಾವು ನಮ್ಮ ಸಂಘದಿಂದ ಮಾಡ್ಲಿಲ್ಲ, ಎಲ್ಲಾ ಒಕ್ಕಲಿಗರು ಸೇರಿದ್ರು, ಪ್ರತಾಪ್ ಸಿಂಹನ ಅಭಿಮಾನಿಗಳು ಸೇರಿದ್ರು ಅದರಲ್ಲಿ.
ನೀವು ಹೋಗಿದ್ರಿ.
ಎಲ್ಲ ನಾವು ಭಾಗವಹಿಸಿ, ನಮ್ಮ ನಿರ್ದೇಶಕರು ಸಹ ಎಲ್ಲರೂ ಭಾಗವಹಿಸಿದ್ದೀವಿ ಅವತ್ತು.
ಈಗ ಸಿದ್ದರಾಮಯ್ಯ
ಚುನಾವಣೆ
ಡಿಪೆಂಡ್ ಮಾಡ್ಕೊಂಡು ಬಂದಿಲ್ಲ. ಇಲ್ಲಿ ಸಿದ್ದರಾಮಯ್ಯ ಅವರು ಆದ್ರೂ ಸರಿ, ಯಾರಾದ್ರೂ ಸರಿ, ಕರ್ನಾಟಕದಲ್ಲಿ ಎಲ್ಲ ಪೂರ್ತಿ ಭಾರತ ದೇಶದಲ್ಲಿ ನಮ್ಮ ಒಕ್ಕಲಿಗರು ಎಲ್ಲೆಲ್ಲಿದ್ದಾರೆ, ನಮ್ಮ ಒಕ್ಕಲಿಗರು ಕ್ಯಾಂಡಿಡೇಟ್ಗಳಿಗೆ ಓಟ್ ಹಾಕ್ಬೇಕು ಅಂತ ನಾವು ಕೇಳ್ಕೊಳಕ್ ಬಂದಿದ್ದೀವಿ. ನಮ್ಗೆ ಯಾವುದೇ ಪಕ್ಷದ ಪರ, ನಾವು ಕಾಂಗ್ರೆಸ್ ಪರ ಆಗಲಿ, ಜೆಡಿಎಸ್ ಪರ, ಬಿಜೆಪಿ ಪರ ಬಂದಿಲ್ಲ. ಅಂದ್ರೆ ಮೈಸೂರು ಜಿಲ್ಲೆ ಇಬ್ರು ಕ್ಯಾಂಡಿಡೇಟ್ ಇರೋ ಕಡೆ ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಇಬ್ರು ಇದ್ದಾರೆ, ಇಬ್ರು ಒಕ್ಕಲಿಗರು, ಮಂಡ್ಯದಲ್ಲಿ ಇಬ್ರು ಇದ್ದಾರೆ.
ಅಲ್ಲಿಗೆ ತಾವು ಬೇರೆ ಯಾವ
ಯಾರಿಗಾದ್ರೂ ನಮ್ಮವರೇ. ನಾವು ಅವ್ರ ಪರವಾಗೆಲ್ಲ ಮಾತಾಡ್ಲಿಕ್ಕೆ ಬಂದಿಲ್ಲ. ನಾವು ಮೈಸೂರಿನಲ್ಲಿ
ಅಲ್ಲಿಗೆ ತಾವು ಬೇರೆ ಯಾವ ಜಾತಿ ನೋಡಿ ಅಂತ ಇವತ್ತವರೆಗೂ ಮೈಸೂರು ಯಾವ ಜನಪ್ರತಿನಿಧಿ ಏನೂ ಕೇಳಿಲ್ಲ ತಾವು.
ಇಲ್ಲ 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 ಇಲ್ಲ, ನಾವು ಬರೀ ಒಕ್ಕಲಿಗರ ಪರವಾಗಿ ಅವತ್ತಿಂದಲೂ ನಿಂತಿದ್ದೀವಿ, ಮುಂದೆ ನಿಲ್ತೀವಿ.
ಅದಲ್ಲ,
ನಾವೀಗ ನಮ್ಮ ಸಂಘದ್ದು ಬಿಲ್ಡಿಂಗ್ ಕೆಲಸ ನಡೀತಾ ಇದೆ.
ಓಕೆ
ನಾವು ಯಾವುದೇ ರೀತಿಯ ಬೇರೆ ಜಾತಿಯವರ ಹತ್ರ ಹೋಗಿ ನಾವು ಇವತ್ತಕ್ಕೂ ದುಡ್ಡು ಕೇಳಿಲ್ಲ.
ಓಕೆ,
ಬರೀ ನಮ್ಮ ಒಕ್ಕಲಿಗ ಎಲ್ಲೆಲ್ಲಿ ನಮ್ಮ ಸಮಾಜದಲ್ಲಿ ತುಂಬಾ ಚೆನ್ನಾಗಿ ಯಾರ್ಯಾರು ಕೊಡುವಂತ ವ್ಯಕ್ತಿಗಳಿದ್ದಾರೆ ಅಂತ್ಯವ್ರ ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟು.
ಬರೀ ಒಕ್ಕಲಿಗರು ಸಿದ್ದರಾಮಯ್ಯ ಯಾವತ್ತೂ ಹೋಗಿಲ್ಲ.
ಸಿದ್ದರಾಮಯ್ಯ ಇವತ್ತವರೆಗೂ ಹೋಗಿಲ್ಲ, ಇವತ್ತವರೆಗೂ ಸಿದ್ದರಾಮಯ್ಯನವ್ರ ಹತ್ರಕ್ಕೆ ಹೋಗಿಲ್ಲ.
ಹಾ ಹಾ,
ಡಿಕೆ ಇದೆ. ಈಗ ಒಂದು 2 ವರ್ಷದಿಂದ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆನೆ ನಮ್ಮ ಒಕ್ಕಲಿಗ ಲೀಡರ್ ಆದಂತಹ ಯೋಗೇಶ್ವರ್ ಸರ್ ಕರೆಸಿದ್ದು. ಅದಾದ ನಂತರ ಪ್ರಾಧಿಕಾರ ಅಧ್ಯಕ್ಷರು ಅಷ್ಟು ಬಿಟ್ಟು ಇನ್ ಯಾವುದೇ ರೀತಿಯ ಬೇರೆ ಜಾತಿಯವ್ರ ಹತ್ರ ನಾವು ಹೋಗಿ ದುಡ್ಡು ಕೇಳಿಲ್ಲ.
ಈಗ ನಾಳೆ ಈಗ ನಾಳೆ
ಅವ್ರು ಕೊಟ್ಬಿಟ್ಟು ಈಸ್ಕೊಳ್ತೀವಿ.
ತಿರ್ಗಾ ನೀವು ಅಲ್ಲೇ ಹೋಯ್ತಿದ್ದೀರಾ. ನಾವು ಪಕ್ಷದ ಪರವಾಗಿ ಮಾಡ್ತಾ ಇಲ್ಲ ಇಲ್ಲಿ.
ಒಕ್ಕಲಿಗ
ನೀವು ತಿರ್ಗಾ ಅಲ್ಲಿಗೆ ಬರ್ತೀರಾ. ಪಕ್ಷದ ಪರವಾಗಿ ಮಾತಾಡ್ತಾ, ಜನಾಂಗದ ಪರವಾಗಿ ಮಾತಾಡ್ತಾ ಅಷ್ಟು
ಬಿಜೆಪಿಯಿಂದ ಅಟ್ಲೀಸ್ಟ್ ನಮ್ಮ ಒಕ್ಕಲಿಗರನ್ನ ನಿಲ್ಲಿಸಿದ್ರೆ ನಾನು ಈ ತರ ಯಾವುದೇ ರೀತಿಯ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಮಾಡ್ತಿರ್ಲಿಲ್ಲ, ಬರ್ತಾನೆ ಇರ್ಲಿಲ್ಲ, ನಾವು ಮಾಡ್ತಾನೆ ಇರ್ಲಿಲ್ಲ.
ಅಲ್ಲಿಗೆ ಎಲ್ಲಿಂದ ಜಾತಿ ಎಲ್ಲ ಕಾರಣಕ್ಕೋಸ್ಕರ ಸೋಲ್ಸ್ಬೇಕು ಅಂತ.
ನಾವು ಒಕ್ಕಲಿಗೆ ನಮ್ಮನ್ನ ಗೆಲ್ಸಿರೋದೇನಕ್ಕೆ, ನಾವು ಒಕ್ಕಲಿಗರ ಹಿತನ ಕಾಯ್ಬೇಕು.
ಅಲ್ಲಿಗೆ ಯದುವಂಶ
ಅವರು ಮಹಾರಾಜರು
ಅವ್ರ ಬಗ್ಗೆ ಅಪಾರ ಗೌರವ ಇದೆ.
ಅಲ್ಲಲ್ಲ ಮಾಡಿದ ಯಾವುದು ಸಂಘ
ಅಷ್ಟೇ, ಬರೀ ಒಕ್ಕಲಿಗರ ಪರವಾಗಿ ನಾವು ನಿಂತ್ಬೇಕು.
ಅಲ್ಲಲ್ಲ, ಒಕ್ಕಲಿಗರು ಅಷ್ಟೇ ಮಾತ್ರ, ಯದುವಂಶದವ್ರು ಮಾಡಿದ.
ಅವರು ಮಾಡಿದರೆ ಅದಕ್ಕೆ ಅಪಾರವಾದ ಗೌರವ ಇದೆ. ಇದು ಚುನಾವಣೆ ಅಂತ ಬಂದಾಗ ನಾವು ಒಕ್ಕಲಿಗರ ಪರ ನಿಲ್ಲೇಬೇಕು, ನಿಂತಿದ್ದೀವಿ. ಅದರಲ್ಲೂ ಒಕ್ಕಲಿಗರನ್ನ ಖಂಡಿಸ್ತಾ ಇದ್ದಾರೆ, ಒಕ್ಕಲಿಗರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಒಂದು ಕಾರಣಾಂತರದಿಂದ ನಾವಿವತ್ತು ಈ ಪ್ರೆಸ್ ಮೀಟ್ ಮಾಡಿ ಇವತ್ತು ದಿವಸ ನಾವು ಮುಗಿಸ್ತಾ ಇದ್ದೀವಿ.
ಈಗ ಬೇರೆ
ಅದು ನಮ್ಮ
ಅದೇ ಸಂಘಕ್ಕೂ
ಸಂಬಂಧ ಇಲ್ಲ. ನಾವೆಲ್ಲ ನಮ್ಮ ನಿರ್ದೇಶಕರುಗಳು ಎಲ್ಲರೂ ಇಲ್ಲೇ ಬಂದು ಜೊತೆಲೇ ಇದೀವಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಬಂದು ಮಾಡ್ತಾ ಇರೋದು.
ಈಗ ಲಕ್ಷ್ಮಣ್
ಬಹುಮತದಲ್ಲಿ ನಮಗೆ 1/3 27 ಜನ ನಾವು ಡೈರೆಕ್ಟ್ ಇದ್ದೀವಿ. ಕೆಲವು ಕಾರಣಾಂತರದಿಂದ ಚಾಮರಾಜನಗರದವರು ಇವರೆಲ್ಲ ಬರ್ಲಿಕ್ಕಾಗಿರ್ಲಿಲ್ಲ. ಮೈಸೂರು ಮತ್ತು ಗ್ರಾಮಾಂತರದವರೆಲ್ಲ ಮೀಟಿಂಗ್ ಅಟೆಂಡ್ ಮಾಡಿ ಫುಲ್ ಕೋರಂ ಇದ್ದು ನಾವು ಈ ಬೆಂಬಲ ಸೂಚಕಕ್ಕೆ ಎಲ್ಲರೂ ಸೇರಿ ಒಮ್ಮತದಿಂದ ತೀರ್ಮಾನ ತಗೊಂಡ್ವಿ.
ಅಲ್ಲ, ಆ ಡೈರೆಕ್ಟರ್ ಬಂದು
ವೈಯಕ್ತಿಕವಾಗಿ ಅವ್ರು ಹೇಳಿದ್ರು.
ಅಲ್ಲ, ಡೈರೆಕ್ಟ್ ಆಗಿ ಬಂದು
ಹೇಳಿದ್ದಾರೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ಬಂದು ನಾವು ಒಕ್ಕಲಿಗರಾಗಿರೋದ್ರಿಂದ ದಯಮಾಡಿ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಅವ್ರು ನಮ್ಮನ್ನ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಕೇಳಿದ್ದಾರೆ. ಆದ್ರಿಂದ ಆಮೇಲೆ ಅವ್ರ ಮೇಲೆ ಯಾರ್ಯಾರು ಬೇರೆ ಬೇರೆ ತರ ಎಲ್ಲ ಗೂಬೆ ಕೂರಿಸ್ತಾ ಇದ್ರು ಅನ್ನೋ ಒಂದು ಕಾರಣಾಂತರದಿಂದ ನಾವು ಪ್ರೆಸ್ ಮೀಟ್ ಮಾಡಿ ಅವ್ರು ಒಕ್ಕಲಿಗ ಅನ್ನೋದನ್ನ ನಮ್ಮ ನಿಮ್ಮ ಮುಖಾಂತರ ನಾವು ಎಲ್ಲಾ ಜನಗಳಿಗೆ ತಿಳಿಸ್ಬೇಕು ಅಂತಾನೆ ನಾವು ಕೇಳಿದ್ವಿ.
ಸರ್
ಹಾಗಾಗಿ ನಾವ್ ಯಾಕೆಂದ್ರೆ ಫಸ್ಟ್ ಪ್ರಾಮುಖ್ಯತೆ ನಾವು ಕೊಡ್ತಾ ಇರೋದು ನಮ್ಮ ಒಕ್ಕಲಿಗ, ಅಷ್ಟ್ಬಿಟ್ಟು ಬೇರೆ ತರ ಏನಿಲ್ವಲ್ಲ.
ಸರ್ sir sir sir
ಈಗ ಮೈಸೂರು ಮಹಾರಾಜರ ಮೇಲೆ ನಮಗೂ ಅಭಿಮಾನ ಇದೆ. ಜನಗಳು ಅವರು ಜನ ಕೈ ಮುಗಿತಾರೆ, ಅದರಲ್ಲಿ ಬೇರೆ ಯಾವುದೇ ರೀತಿಯ ಇದಿಲ್ಲ. ಈ ವಿಷಯಕ್ಕೆ ನಾವೇ ಹೇಳ್ತೀವಲ್ಲ, ಅವ್ರಿಗೆ ಆದಂತಹ ಒಂದು ಅಪಾರವಾದ ಗೌರವ ಇದೆ, ಅವ್ರಿಗೆ ಆದಂತಹ ಸ್ಥಾನಮಾನ ನಾವು ಕೊಡ್ತೀವಿ. ಈ ಚುನಾವಣೆ ಅಂತ ಬಂದಾಗ ಅಟ್ಲೀಸ್ಟ್ ನಮ್ಮ ಒಕ್ಕಲಿಗ ಅಂತ ಬಂದ ಮೇಲೆ ನಾವು ಒಕ್ಕಲಿಗರ ಪರವಾಗಿ ನಿಂತೀವಿ.
ಅಲ್ಲ, ಜಾತಿ
ಇದೇ ಬಿಜೆಪಿನಲ್ಲಿ
ಬೇರೆ ಆಗಿರೋದ್ರಿಂದ ನಮ್ಮ ಬೆಂಬಲ ಇಲ್ಲ ಸರ್.
ಅವರು ಕಾಂಗ್ರೆಸ್.
ಚಾಮರಾಜನಗರ ವಿಷಯ ನಮ್ಮ ಈಗ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿರೋದು ಒಬ್ಬ ಒಕ್ಕಲಿಗ ಇರೋದು. ಅವರು ಬೆಂಬಲ ಕೊಡಿ. ಈಗ ನಾವು ಆ ತರ ಇದ್ದಿದ್ರೆ ಚಾಮರಾಜನಗರದನ್ನ ನಾವು ಅಲ್ಲಿ ಕಾಂಗ್ರೆಸ್ ಹಾಕಿದ್ರು ನಾವು ಹೇಳ್ತಾ ಇದೀವಲ್ಲ, ನಮ್ಗೆ ಯಾಕೆ ಅದ್ರ ಬಗ್ಗೆ. ನಾವು ಬಂದಿರೋದು ಒಕ್ಕಲಿಗರ ಹಿತ ಕಾಯೋದಕ್ಕೆ, ಬೇರೆ ಏನೂ ಇಲ್ಲ. ಒಕ್ಕಲಿಗರನ್ನ ಬೆಂಬಲಿಸಿ ಅಂತ ನಾವು ಎಲ್ಲಾರ ಮುಂದೆ ಕೈ ಮುಗಿದು ಕೇಳ್ಕೊತಾ ಹೋಗ್ತೀವಿ. ನಾವು ಒಕ್ಕಲಿಗರು ಎಲ್ಲೆಲ್ಲಿದ್ದಾರೆ, ಎಲ್ಲೆಲ್ಲಿ ಸಂಘ ಸಂಸ್ಥೆಗಳಲ್ಲಿ, ಈಗ ಹುಣಸೂರಲ್ಲಿ ತಾಲೂಕು ಒಕ್ಕಲಿಗರ ಸಂಘ ಇದೆ, ಪಿರಿಯಾಪಟ್ಟಣದಲ್ಲಿ ಒಕ್ಕಲಿಗರ ಸಂಘಗಳಿದೆ, ಅದೆಲ್ಲಾ ಕಡೆ ಹೋಗಿ ನಾವು ಭೇಟಿ ಮಾಡಿ ಅವ್ರನ್ನೆಲ್ಲರೂ ಬೆಂಬಲ ಕೇಳಿ ಅವ್ರನ್ನೆಲ್ಲರೂ ನೀವೆಲ್ಲರೂ ಈಗ ಒಂದ್ಸಾರಿ ಏನಾದ್ರು ಮಾಡಿ ನಮ್ಮ ಒಕ್ಕಲಿಗರನ್ನ ಗೆಲ್ಲಿಸ್ಬೇಕು ಅಂತ ಅವ್ರನ್ನೆಲ್ಲರೂ ನಾವು ಕೇಳಿ ಬರ್ತೀವಿ.
ಸರ್, ಯಾವಾಗ
ಜಿಲ್ಲಾ ಒಕ್ಕಲಿಗರ ಸಂಘ 1900 ನಾವು ಗೆದ್ದಿರೋದು ಸರ್ 2019.
ಅಲ್ಲ, ಇದು ನೀವು ಸರ್ ಮೊನ್ನೆ
ಎಲ್ಲಾ ಪಾರ್ಟಿಯಿಂದಲೂ ಒಕ್ಕಲಿಗರು ನಿಂತಿದ್ದಾರೆ, ಎಲ್ಲ ಇದಾಗಿದ್ದಾರೆ.
ಎನ್ಆರ್ ಪುರದಲ್ಲಿ ಒಕ್ಕಲಿಗರು
ನಾವೆಲ್ಲಾ ಪರನೂ ಹೋಗಿ ಕ್ಯಾನ್ವಾಸ್ ಮಾಡಕ್ ಆಗಲ್ವಲ್ಲ ಸರ್.
ಎನ್ಆರ್ ಪುರದಲ್ಲಿ ಅವರು
ಅವ್ರು ಬಂದು ಏನ್ ಕೇಳಿರ್ಲಿಲ್ಲ. ಅವತ್ತು ಸಂದೇಶ ಅವರೇನ್ ಬಂದು ನಮ್ಗೆ ಕೇಳಿರ್ಲಿಲ್ಲ, ನಮ್ಗೆ ಬೆಂಬಲ ಕೊಡಿ ನೀವು ನಮ್ಮ ಸಂಘಕ್ಕೆ. ಬೇಕು ಅಂದ್ರೆ ಸಂಘದ ಇದನ್ನ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಅವಾಗ?
ನಾವೇನು ಆ ತರ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್.
ಅದೆಲ್ಲ ಇಲ್ಲ, ನಾವು ಯಾರೇ ಬಂದು ಮಕ್ಕಳಿಗೆ ಕೇಳಿದ್ರು.
ಸರ್, ಜನ ನಮ್ಮನ್ನ ಗೆಲ್ಸಿರೋದು ಅವ್ರ ಹತ್ರ 10 ರೂಪಾಯಿ 50 ರೂಪಾಯಿ ಇಸ್ಕೊಂಡು ನಾವು ಓಟ್ ಹಾಕ್ಬೇಕು ಅನ್ನೋ ಹಣೆ ಬರ ನಮ್ಗೆ ಬಂದಿಲ್ಲ ಸರ್.
ಓಕೆ.
ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ನಾವೇನು ಅವಿರೋಧವಾಗಿ ನಾವೇನು ಆಯ್ಕೆ ಆಗಿಲ್ಲ, ಜನಗಳಿಂದ ನಾವು ಇದಾಗಿ ಆಯ್ಕೆ ಆಗಿರೋದ್ರಿಂದ ನಾವು ಜನಗಳ ಸೇವೆ ಮಾಡೋದಕ್ಕೆ, ಒಕ್ಕಲಿಗರ ಹಿತನ ಕಾಯೋದಕ್ಕೆ ನಮ್ಮನ್ನ ಅವರು ಒಂದು ಇದಾಗಿ ಮಾಡಿ ಅಧ್ಯಕ್ಷನ ಕುಣಿಸಿದ್ದಾರೆ.
ಅಲ್ಲ, ಒಂದ್ ನಿಮಿಷ ಒಕ್ಕಲಿಗರ ಹಿತ ಮಾಡ್ಬೇಕು. ಒಂದ್ ನಿಮಿಷ ಇರಿ, ಒಬ್ರು ಮಾತಾಡಿ.
ಮುಖ್ಯಮಂತ್ರಿಗಳು ಅಂತ ಯಾರ್ಯಾರು ಬಂದ್ರು, ಸದಾನಂದ ಗೌಡ್ರಿಂದ ಡಿ.ಕೆ. ಶಿವಕುಮಾರ್ ಅಂತ ಯಾರು ಇವತ್ತು ಲೀಡರ್ಗಳಾಗಿದ್ದಾರೆ, ಅಂತ್ಯವ್ರ ಪರ ನಾವು ಯಾವುದಕ್ಕೂ ನಾವು ನಿಂತಿಲ್ಲ. ಎಲ್ಲಾ ರೀತಿಯಲ್ಲಿ ಸ್ಟ್ರೈಕ್ ಮಾಡಿದ್ದೀವಿ, ಧರಣಿ ಕೂತಿದ್ದೀವಿ, ಪ್ರೆಸ್ ಮೀಟ್ ಮಾಡಿದ್ದೀವಿ. ಹಂಗಂತ ನಾವು ಒಂದೊಂದು ಬರೀ ನಗರ ಪಾಲಿಕೆ ಸದಸ್ಯರು ವಿಷಯ ಬಂತು ಅಂತ ಹೇಳಿ ನಾವು ಬಂದು ಬಂದು ಎಲ್ಲಾ ವಿಷಯದಲ್ಲಿ ಪ್ರೆಸ್ ಮೀಟ್ ಮಾಡಕ್ ಆಗಲ್ಲ ಸರ್. ಒಕ್ಕಲಿಗ ಲೀಡ್ರು ಈಗ ಒಳ್ಳೆ, ಈಗ ಯಾರು ನಮ್ಮ ಎಸ್.ಎಂ. ಕೃಷ್ಣವರು, ಎಚ್.ಡಿ. ದೇವೇಗೌಡರು, ಕುಮಾರಸ್ವಾಮಿ ಅವರು, ಡಿ.ಕೆ. ಶಿವಕುಮಾರ್ ಅವರು, ಇಂಥ ಲೀಡರ್ಗಳಲ್ಲಿ ಏನೇ ಅವ್ರಿಗೊಂಚೂರು ತೊಂದರೆ ಆಯ್ತು ಅಂದ್ರೆ ಅಟ್ಲೀಸ್ಟ್ ಅವ್ರ ಪರ ನಿಂತ್ಕೊಳ್ಳೋದಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗ ಸಂಘ ರೆಡಿ ಇದೆ ಸರ್. 24 ಗಂಟೆ ರೆಡಿ ಇದೆ ಇದೀವಿ ಸರ್.
ಮೈಸೂರು ಒಕ್ಕಲಿಗ ಕೇಳಿಸ್ಕೊಳ್ಳಿ ಸರ್, ನೀವು ಬಿಟ್ಬಿಡಿ ನಿಮ್ ಸಂಘ.
ನಾವು ಬೇರೆ ಜಾತಿ ಪರವಾಗಿ ನಾವು ಮಾತಾಡ್ತಾ ಇಲ್ವಲ್ಲ. ಸ್ವಾರ್ಥ ಇಲ್ಲ.
ಒಬ್ರು ಮಾತಾಡಿ,
ಅಲ್ಲಲ್ಲ,
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ನಮ್ಮ ಜನಾಂಗದವ್ರಿಗೆ ಒಂದು ಟಿಕೆಟ್ ತಪ್ಪಿಸಿ ಅಲ್ಲಲ್ಲ, ನಮ್ಮ ಜನಾಂಗದವ್ರಿಗೆ ಒಂದು ಟಿಕೆಟ್ ತಪ್ಪಿಸಿದ್ರಿ. ಅಲ್ಲ, ನಾವು ಇವತ್ತು ಮೈಸೂರಲ್ಲಿ ಜಿಲ್ಲೆಯಲ್ಲಿ ಬಹುಸಂಖ್ಯಾತರು, ಮೈಸೂರಲ್ಲಿ 4 ಲಕ್ಷ ಜನ ಇದೀವಿ. ನಮ್ಗೆ ನಾವು ಮಾಡಿದ್ವಿ.
ಬೀದಿಲಿ ಪ್ರತಿಭಟನೆ ಮಾಡ್ಬೇಕು. ಮತ್ತೆ ಮತ್ತೆ ಸುಳ್ಳು ಹೇಳ್ಬಾರ್ದು.
ಸುಳ್ಳು ಯಾಕೆ ನಾವು?
ಬಗ್ಗೆ ನಮ್ಮ ಆತ್ಮೀಯನ ಆಲಿಸಿದ್ರಿ, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿ ಮಾತಾಡಿದಂತ ನಮ್ಮ ಜಿಲ್ಲಾ ಅಧ್ಯಕ್ಷ.